Hi, hello, welcome back to my vlog. So ನಾನು ನಿಮ್ಮ ಲಕ್ಷ್ಮಿ ವಿನಯ್ ಆ್ಯಂಡ್ ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ನನ್ನ ಒಂದು ವ್ಲಾಗ್, ಅಂದರೆ ದೀಪಾವಳಿ ದಿನದ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಬೆಳಿಗ್ಗೆನೇ ಎದ್ದೆ. ಇವಾಗ ಟೈಮ್ ಬಂದು, ಸಾರಿ, 9:40 ಆಗಿದೆ. ಸೊ ಎದ್ದಿದ್ದೆ ಆಗಲೇ. ಸ್ಕೂಲ್ ವರ್ಕ್ ಏನೋ ಇತ್ತು ಅಂತ ಮುಗಿಸ್ಕೊಂಡು ಇವಾಗ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಎದ್ದಿದ್ದೀನಿ. ಸೊ ಆ್ಯಸ್ ಯೂಶ್ವಲ್ ಕಸ ಗುಡಿಸು, ಮನೆ ಒರೆಸು ಆ್ಯಂಡ್ ಲೇಟರ್ ಸ್ನಾನ ಮಾಡಿ, ಸೊ ದೇವ್ರಿಗೆ ದೀಪ ಹಚ್ಚಬೇಕು ಆ್ಯಂಡ್ ಫ್ರೆಶ್ ಹೂವೆಲ್ಲ ಇಟ್ಟು ಪೂಜೆ ಮಾಡಬೇಕು. ಎಸ್, ಸೊ ಫ್ರೆಶ್ ಅಪ್ ಆಗಿ, ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ಆಮೇಲೆ ಸಿಗ್ತೀನಿ. ಗೈಸ್, ಇವಾಗ ಫ್ರೆಶ್ ಅಪ್ ಆಗಿ ಬಂದೆ. ಸೊ ಕೆಲಸ ಎಲ್ಲ ಮುಗೀತು. ಸೊ ನಮ್ಮ ಹಸ್ಬೆಂಡು ಏನೋ ಪ್ರಿಂಟೌಟ್ ಕೆಲಸ ಕೊಟ್ಟಿದ್ದೆ. ಸೊ ಅದನ್ನು ಮುಗಿಸ್ಕೊಬಂದು ಇವಾಗ ಸ್ನಾನಕ್ಕೆ ಹೋಗಿದ್ದಾರೆ. ಸೊ ಪೂಜೆ ಮಾಡುವಾಗ ಸಿಗ್ತೀನಿ.
ಎಸ್, ನಾನು ಇವಾಗ ದೇವರಿಗೆ ಹೂವೆಲ್ಲ ಇಟ್ಟು ಆ್ಯಂಡ್ ದೀಪ ಎಲ್ಲ ಹಚ್ಚಿ, ಸೊ ಇವಾಗ ಪೂಜೆನ ಮಾಡ್ತಾ ಇದ್ದೀನಿ. ಸೊ ಆ್ಯಂಡ್ ನಾನು ತುಳಸಿ ಕಟ್ಟೆಗೂ ಕೂಡ ಹಾಗೆ ಪೂಜೆ ಮಾಡ್ತಾ ಇದ್ದೆ. ಆ್ಯಂಡ್ ಸೊ ಇವತ್ತು ಹೀಗೆ ಪೂಜೆ ಮಾಡಿದೆ. ಸೊ ನಾನು ಹಾಗೆ ಸಿಂಪಲಾಗಿ ಮಾಡೋದು.
ಎಸ್ ಗೈಸ್, ಇವಾಗ ತಾನೇ ಪೂಜೆ ಎಲ್ಲ ಆಯಿತು. ಇವಾಗ ಕೆ.ಆರ್. ನಗರ ಹೊರಡಬೇಕು. ಹೋಗೋಣ? <laughs> ಸರಿ, ಆಯ್ತು.
ನಾವು ಕೆ.ಆರ್. ನಗರಕ್ಕೆ ಹೋಗುವಾಗ ಹಾಗೆ ಪಟಾಕಿನ ತಗೊಂಡು ಹೋಗೋಣ ಅಂತ, ಸೊ ಇವಾಗ ಫೈನಲಿ ತಗೊಂಡು ಹೋಗ್ತಾ ಇದ್ವಿ.
ವಿಡಿಯೋ ಶೂಟ್ ಮತ್ತು ಫೋಟೋ ತೆಗೆಸ್ಕೊಳ್ಳೋಕೆ ಅಂತ ಇಲ್ಲಿಗೆ ಬಂದಿದ್ವಿ. ಸೊ ವಿಡಿಯೋ ತೊಗೊಳಕ್ ಆಗುವಾಗ ರೆಕಾರ್ಡ್ ಮಾಡಲಿಲ್ಲ. ಸೊ ನಮ್ಮ ಲಿಕ್ಕಿ ತಗೊಟ್ಟಿದ್ದು ಇವತ್ತು ವಿಡಿಯೋ ಮತ್ತು ಫೋಟೋ. ಆ್ಯಂಡ್ ಇವಾಗ ವಿಡಿಯೋ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಗಾಯ್ಸ್, ಸಿಕ್ಕಾಪಟ್ಟೆ ಮಳೆ ಇದೆ. ಇವಾಗ ಕಡಿಮೆ ಆಗಿದೆ. ಹೋಗ್ತಾ ಇದ್ದೀವಿ, ಮನೆಗೆ ಹೋಗಿ ಸಿಗ್ತೀವಿ.
ನನ್ನ ವಿಡಿಯೋದಲ್ಲಿ ಇವ್ರು ಯಾರೂ ಬಂದಿರಲಿಲ್ಲ. ಸೊ ನಾವು ವಿಡಿಯೋ ತೊಗೊಳ್ಳುವಾಗ ಮಳೆ ಬರ್ತಿತ್ತಲ್ಲ ಅಂತ ಅವ್ರು ಹಾಗೆ ಜಸ್ಟ್ ನೆಟ್ಕೊಂಡು ಹೋಗ್ತಾಯಿದ್ರು ಮುಂದೆ ಮುಂದೆ. ಸೊ ಇವಾಗ ಇವ್ರನ್ನೂ ಎಲ್ಲ ಹತ್ತಿಸ್ಕೊಂಡು ನಾವು ಸೊ ಮನೆಗೆ ಹೋಗ್ತಾ ಇದ್ವಿ. ಸೊ ಆನ್ the way ಹೋಗ್ತಾ ನಮ್ಮ ಅತ್ತೆಯವರ ಅಮ್ಮ ಅವ್ರನ್ನ ಪಿಕಪ್ ಮಾಡಿಕೊಂಡು, ಅಂದರೆ ವಿನಯ್ ಅವ್ರ ಮಾವನ ಮನೇಲಿದ್ದರು, ಸೊ ಕರ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ನಾವು ಫೈನಲಿ ಮನೆಗೆ ರೀಚ್ ಆದ್ವಿ. ಸೊ ನಮ್ಮ ಅತ್ತೆ ಮನೆ ಕೆಳಗಡೆ, ಅಂದರೆ ಬಾಡಿಗೆ ಕೊಟ್ಟಿದ್ದೀವಿ. ಸೊ ಅಲ್ಲಿ ಒಂದು ಪಾಪು ಚೆನ್ನಾಗಿತ್ತು. ನಾನು ಇವತ್ತೇ ಫಸ್ಟ್ ನೋಡಿದ್ದು. ಅಂದರೆ ಅವ್ರು ರೀಸೆಂಟಾಗಿ ಇವಾಗ ಒನ್ ವೀಕ್ ಆಯಿತು ಅವರು ಬಾಡಿಗೆಗೆ ಬಂದು. ಸೊ ಆ ಪಾಪು ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ಒಳ್ಳೆ ಡಾಲ್ ಥರ ಇತ್ತು ಅಂತಲೇ ಹೇಳ್ಬೋದು. ಸೊ ಅವಳಿಗೆ ಬಾಯ್ ಮಾಡು, ಬಾಯ್ ಮಾಡು ಅಂತ ಹೇಳ್ತಾ ಇದ್ವಿ. ಸೊ ಕೊನೆಗೂ ಅವಳು ಬಾಯ್ ಮಾಡಿದ್ಲು. ಸೊ ನಮ್ಮ ಅತ್ತೆ ಹಬ್ಬಕ್ಕೆ ಅಂತೇಳಿ ಒಬ್ಬಟ್ಟು ಮತ್ತು ವಡೆ ಮಾಡಿದರು. ಸೊ ಹಾಗೆ ಮಾತಾಡ್ಕೊಂಡು ಅಲ್ಲೇ ನಿಂತಿದ್ವಿ. ನಮ್ಮ ಅತ್ತೆ ಒಬ್ಬಟ್ಟು ತಟ್ತಾ ಇದ್ರಲ್ಲ ಅಂತ ಹಾಗೆ ವಡೆನೂ ಕರಿತಾಯಿದ್ರು. ಸೊ ಹಾಗೆ ನಾನು ನಿಂತ್ಕೊಂಡು ಹಾಗೆ ನೋಡ್ಕೋತಾ ಇದ್ದೆ. ಎಸ್, ನಮ್ಮ ಲಿಕ್ಕಿನೂ ಹಾಗೆ ನಮ್ಮ ಜೊತೆನೇ ನಿಂತಿದ್ಲು. ಸೊ ಹಾಗೆ ಮಾತಾಡ್ಕೊಂಡು ನಿಂತಿದ್ವಿ.
ಪಟಾಕಿ ಹೊಡಿಯೋಣ ಅಂದರೆ ಎಷ್ಟು ಮಳೆ ಬರ್ತಾ ಇದೆ ನೋಡಿ ನೋಡಿ ನೋಡಿ. ಅದ್ ಯಾವಾಗ ಮಳೆ ನಿಲ್ಲುತ್ತೋ, ನಾವು ಯಾವಾಗ ಪಟಾಕಿ ಹೊಡಿತೀವೋ ದೇವರಿಗೆ ಗೊತ್ತು. ಏನಂತೀಯ?
ಸೊ ಮಳೆ ಸಿಕ್ಕಾಪಟ್ಟೆ ಬರ್ತಾಯಿತ್ತು. ಸೊ ಆದ್ದರಿಂದ ನಾವು ಮೈಸೂರಿಗೆ ಹೊರಡೋಣ ಅಂತ ಹೊರಟ್ವಿ. ಸೊ ನಮ್ಮ ಅತ್ತೆ ನಮ್ಮನ್ನ ಕಳ್ಸ್ಕೊಡೋಕ್ಕೆ ಅಂತ ಕೆಳಗಡೆ ಬಂದಿದ್ದರು. ಸೊ ಸಿಕ್ಕಾಪಟ್ಟೆ ಮಳೆ ಅಂತೂ ಸಿಕ್ಕಾಪಟ್ಟೆ ಸುರಿತು ಇವತ್ತು.
ಎಸ್ ಗೈಸ್, ಫೈನಲಿ ನಾವು ಮೈಸೂರಿಗೆ ಹೊರಟಿದ್ದೀವಿ. ಸುಮಾರು ಒಂದು 4 ಗಂಟೆಯಿಂದನೂ ಇವಾಗ ಟೈಮ್ ಬಂದು 10:15. ನೋಡಿ, 10:15 ಆಗಿದೆ. ಇಷ್ಟೊತ್ತಾದರೂ ಮಳೆ ನಿಂತಿಲ್ಲ, ಇನ್ನೂ ಬರ್ತಾನೇ ಇದೆ ಮಳೆ. ಸೊ ಈ ಮಳೇಲಿ ಹೇಗೆ ಪಟಾಕಿ ಹೊಡಿಯೋದು? ಇಲ್ಲಿ ಕೆ ಆರ್ ನಗರದ ಯಾವ ರೋಡಲ್ಲೂ ಪಟಾಕಿ ಹೊಡಿತಾ ಇಲ್ಲ guys, because of heavy rainfall, due to heavy rainfall ಆಗಿದೆ. ಸೊ ಇನ್ನೊಂದಿನ ಹೊಡಿಯೋಣ ಅಂತ ಹೇಳಿ ಇವಾಗ ಹೊರಟಿದ್ದೀವಿ. ಸೊ ಮೈಸೂರಲ್ಲಿ ಹೇಗಿದೆ ಕಂಡೀಷನ್ ಅಂತ ನೋಡಿ ಹೇಳ್ತೀನಿ. ಇವಾಗ ನಮ್ಮ ಅತ್ತೆಗೆ ಫೋನ್ ಮಾಡಿದ್ವಿ. ಸೊ ಮಳೆ ಸ್ವಲ್ಪ ಕಡಿಮೆ ಆಗಿದೆ, ಯಾರೋ ಹೊಡಿತಾ ಇದ್ದಾರೆ ಅಂದರೆ ಜಸ್ಟ್ ನಾವು ಈ ಕಡೆ ರಾಮನಹಳ್ಳಿ, ರಾಮನಹಳ್ಳಿನೂ ಅಲ್ಲ ಅಲ್ವಾ, ಹಾಂ ಅರ್ಕೆರೆ ಹತ್ರ ಬಂದ್ವಿ ಅಷ್ಟೇ. ಸೊ ಇಲ್ಲಿ ಮಳೆ ಕಡಿಮೆ ಆಗಿತ್ತಲ್ಲ, ಸೊ ಅದಕ್ಕೆ ಫೋನ್ ಮಾಡಿ ಕೇಳಿದ್ವಿ. ಹಾಗಾಗಿ ಬೇರೆಯವ್ರು ಈಗ ಅಂದರೆ ಒಂದಿಬ್ರು ಹೊಡ್ತಾ ಇದ್ದಾರೆ ಅಂತ ಅಂದರು. ಸೊ ಅತ್ಲಾಗ ಹೋಗಿ ಹೊಡೆದೇ ಬಿಡೋಣ, ಸುಮ್ಮನೆ ಅದಿಟ್ಟು ಇನ್ನು ಗಾಳಿಗೆಲ್ಲ ಹೋಗಿ ಮೆತ್ತಗಾದ್ರೂ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ. ಸೊ ವಾಪಸ್ ಹೋಗ್ತಿದೀವಿ. ಸೊ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಗೈಸ್, ಇವಾಗ ಮನೆ ಹತ್ರ ಬಂದ್ವಿ. ಇವಾಗ ಪಾಪ ಅವ್ರ ಮಕ್ಕಳು ಮಲಗಿದ್ರು, ನಮ್ಮ ಅತ್ತೆ ಎಬ್ಬಿಸ್ತವ್ರೆ. ಸೊ ಇವಾಗ ಪಟಾಕಿ ಹೊಡಿಯೋಣ ಬನ್ನಿ.
ನಾವು ಇದು ಒಂದು ಶಾರ್ಟ್ ತಗೊಂಡಿದ್ವಿ, ಸಿಂಗಲ್ ಶಾರ್ಟ್ದು. ಸೊ ಇದು ಮಲ್ಟಿ ಕಲರಲ್ಲಿ ಬರುತ್ತೆ, ಅಂದರೆ ಮೇಲೆ ಹೋದಾಗ ಫುಲ್ ಮಲ್ಟಿ ಕಲರಲ್ಲಿ ಬ್ಲಾಸ್ಟ್ ಆಗುತ್ತೆ. ಸೊ ಆಮೇಲೆ ನಾವು ಕೃಷ್ಣನ್ ಚಕ್ರನ ಹೊಡೆದ್ವಿ. ಸೊ ಎಷ್ಟು ಚೆನ್ನಾಗಿ ತಿರುಗ್ತಾ ಇತ್ತು ಅಂದರೆ ಚೆನ್ನಾಗಿತ್ತು. ಆ್ಯಂಡ್ ಸೊ ನಾನು ಹೇಳ್ದೆ ಅಲ್ವಾ, ಅದೇ ಅದು ಒಂದು ಸಿಂಗಲ್ ಶಾರ್ಟ್ ತೊಗೊಂಡಿದ್ವಿ, ಮಲ್ಟಿ ಕಲರ್ ಬರುತ್ತೆ ಅಂತ. ಸೊ ಇವಾಗ ಅದನ್ನು ನಾವು ಹಚ್ತಾ ಇದ್ದೀವಿ. ಸೊ ಹೇಗೆ ಬರುತ್ತೆ ಅಂತ ನೋಡೋಣ. ಈ ವಿನಯ್ ಏನು ಮಾಡೋದು ಅಂದರೆ, ನೀನಲ್ವ ತಗ್ಗಿಸ್ಕೊಂಡಿದ್ದು, ಬಾ ಹಸ್ ಬಾ ಹಸ್ ಬಾ ಅಂತ ನನ್ನ ಹತ್ರ ಬಂದು ಹೇಳ್ತಾಯಿದ್ರು. ಸೊ ಆಮೇಲೆ ಬೇಡ ನೀನೇ ಹೊಡಿ ಅಂತ ಹೇಳಿದೆ. ಸೊ ಇವಾಗ ಹಚ್ತಾ ಇದ್ದಾರೆ. ಅದು ಹೇಗೆ ಬರುತ್ತೆ ಶಾರ್ಟ್ ಅಂತ ಇವಾಗ ನೋಡೋಣ. ಸೊ ಅದು ಇನ್ನೂ ಹತ್ಕೋತಾ ಇದೆ ಇವಾಗ. ಎಸ್, ಇವಾಗ ಬ್ಲಾಸ್ಟ್ ಆಯಿತು ನೋಡಿ. ಅದು ಮಲ್ಟಿ ಕಲರ್ ಬಂತು ನೋಡಿ, ಗ್ರೀನ್, ರೆಡ್, ಎಲ್ಲೋ ಸಮಥಿಂಗ್ ಅದೆಲ್ಲ ಬಂತು. ಸೊ ಒಂಥರ ಚೆನ್ನಾಗಿತ್ತು. ಆ್ಯಂಡ್ ಆಮೇಲೆ ನಾವು 60 ಶಾರ್ಟ್ಸ್ನ ತಂದಿದ್ವಿ. ಸೊ ಇವಾಗ ನಾವು ಆ 60 ಶಾರ್ಟ್ಸ್ನ ಹಚ್ತಾ ಇದ್ದೀವಿ. ಸೊ ಅದು ಹೇಗೆ ಬರುತ್ತೆ ಅಂತ ನೋಡೋಣ. ಬಟ್ ನಾನು ಲಿಕ್ಕಿ ಕೈ ಕೊಟ್ಟಿದ್ದೆ ವೀಡಿಯೋ, ಅವಳು ಮಾಡಿಲ್ಲ ವೀಡಿಯೋ. ಸೊ ಅದು ಸ್ವಲ್ಪ ಬ್ಲಾಸ್ಟ್ ಆಗಿದ್ದು ಕಾಣಿಸುತ್ತೆ ಅಷ್ಟೇ. ನಮ್ಮ ಲಿಕ್ಕಿ ಅದು ಬ್ಲಾಸ್ಟ್ ಆಯ್ತಲ್ಲ, ಸೊ ಹೆದರ್ಕೊಂಡು ಹಾಗೆ ವೀಡಿಯೋ ಮಾಡಲಿಲ್ಲ, ಕಟ್ ಮಾಡಿಬಿಟ್ಟಿದ್ದಾಳೆ.
ಎಸ್, ಫೈನಲಿ ಬ್ಲಾಸ್ಟ್ ಆಯಿತು ನೋಡಿ. ಅದಾಗಿದ ತಕ್ಷಣವೇ ಅವಳು ಕಟ್ ಮಾಡಿಬಿಟ್ಲು ವೀಡಿಯೋ. ಸೊ ಆಮೇಲೆ ವಿನಯ್ ಫೋನಲ್ಲಿ ಸ್ವಲ್ಪ ವೀಡಿಯೋ ಮಾಡಿದ್ವಿ, ಅದನ್ನ ಕ್ಯಾಪ್ಚರ್ ಮಾಡಿರೋದನ್ನ ವೀಡಿಯೋ ಹಾಗೆ ಹಾಕಿದ್ದೀನಿ ನೋಡಿ. ಫೈನಲಿ 60 ಶಾಟ್ಸ್ ಹೀಗಿತ್ತು, ಒಂಥರ ಚೆನ್ನಾಗಿತ್ತು ನೋಡೋಕ್ಕೆ. ಆ್ಯಂಡ್ ನಾವು ನೆಕ್ಸ್ಟ್ ದೀಪನ ಬಿಡೋಣ ಅಂತ ರೆಡಿ ಮಾಡ್ತಾ ಇದ್ವಿ.
ಇಲ್ಲಿ ದೀಪದ ತರಲ?
ಇಲ್ಲ ಇಲ್ಲ, ಲೈಟ್.
ತುದಿ ಹಸು ಆ ಕಡೆ ಈ ಕಡೆ ತುದಿನ.
ಎಸ್, ಅಲ್ಲಿ ವೈಟ್ ಕಲರ್ದು ಇದು ಕೊಟ್ಟಿರ್ತಾರಲ್ಲ, ಸೊ ಅದು ಅಟ್ಯಾಚ್ ಮಾಡಿರ್ತೀವಿ. ಸೊ ಅದನ್ನು ವಿನಯ್ ಫುಲ್ಲು ಫೋರ್ ಸೈಡ್ಸು ಹಚ್ಚು ಅಂತ ಹೇಳ್ತಾಯಿದ್ರು. ಸೊ ನಾನು ಹಾಗೆ ಹಚ್ತಾ ಇದ್ದೆ. ಸೊ ಅದು ಹೇಗೆ ಹೋಗುತ್ತೆ ಅಂತ ಮೇಲೆ ಇವಾಗ ನೋಡೋಣ ಬನ್ನಿ. ಹಾಗೆ ನಮ್ಮ ಸಾನ್ವಿಗೆ ವಿಡಿಯೋ ಮಾಡು ಅಂತ ಹೇಳ್ತಾ ಇದ್ವಿ. ಅದು ಫುಲ್ಲು ಹೊಗೆ ಏನು ತುಂಬ್ಕೊಂಡಿತ್ತಲ್ಲ, ಬಿಡೋಣ ಅಂತ ಬಿಟ್ವಿ, ಅದು ಹೋಗಲಿಲ್ಲ. ಸೊ ಆಮೇಲೆ ಇನ್ನೂ ಸ್ವಲ್ಪ ಹೊತ್ತು ಇಟ್ಕೊಂಡ್ಮೇಲೆ ಸೊ ಫೈನಲಿ ಅದು ಮೇಲೆ ಹೋಯಿತು. ಸೊ ತುಂಬ ಚೆನ್ನಾಗಿತ್ತು ಒಂಥರ. ಅದು ಫುಲ್ಲು ಏನು ಹೊಗೆ ತುಂಬ್ಕೊಂಡ್ಮೇಲೆ ಅದು ಮೇಲೋಯ್ತು. ಆ್ಯಂಡ್ ಫೈನಲಿ ನಾವು ದೀಪ ಬಿಟ್ಟಿದ್ದಾಯಿತು. ನೆಕ್ಸ್ಟು ನಾವು ಸರ ಪಟಾಕಿ, ಚಿಕ್ಕ ಸರ ಪಟಾಕಿ ಹಸಿದ್ವಿ. ಸೊ ಅದು ಫುಲ್ ಚೆನ್ನಾಗಿತ್ತು ಅದನ್ನು ಒಂಥರ. ನಾನು ಹೆದರ್ಕೊಂಡು ಹೆದರ್ಕೊಂಡು ಹಿಂದೆ ಹೋಗ್ತಾ ಇದ್ದೆ. ಆ್ಯಂಡ್ ನೆಕ್ಸ್ಟ್ ನಾವು, ಎಸ್, ಫೈನಲಿ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾವು ಪಟಾಕಿ ಎಲ್ಲ ಹೊಡೆದು ಮೈಸೂರಿಗೆ ರೀಚ್ ಆಗಿ, ಸೊ ಬೆಳಗ್ಗೆ ಎದ್ದು ಮಾಮೂಲಿ ಕೆಲಸ ಎಲ್ಲ ಇತ್ತಲ್ಲ, ಸೊ ನಾನು ವೀಡಿಯೋನ ಆಫ್ಟರ್ ಪಟಾಕಿ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಆದ್ದರಿಂದ ನಾನು ಹಾಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you.